ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕೆಂದಟ್ಟಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಬಳಿ ಮೇ ಹತ್ತರಂದು ಶ್ರೀ ಅಭಯ ಆಂಜನೇಯ ಸ್ವಾಮಿ ಸ್ಥಿರಶಿಲಾ ವಿಗ್ರಹ ಮತ್ತು ವಿಮಾನ ಗೋಪುರ ಕಳಶ ಪ್ರತಿಷ್ಠಾಪನೆ ಮಹೋತ್ಸವ. ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ಕೆಂದಟ್ಟಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಬಳಿ ಮೇ ಹತ್ತರಂದು ಶ್ರೀ ಅಭಯ ಆಂಜನೇಯ ಸ್ವಾಮಿ ಚರಸ್ಥಿರಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ವಿಮಾನ ಗೋಪುರ ಕಳಸ ಸ್ಥಾಪನೆ ಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಪೆಮ್ಮಶೆಟ್ಟಿಹಳ್ಳಿ ರಾಮಚಂದ್ರಾಚಾರ್ಯ ಮತ್ತು ತಂಡದವರಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ. ಕೆಂದಟ್ಟಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ದಾನಿಗಳು ಕಾರ್ಯಕ್ರಮದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕಾರ್ಯವನ್ನು ಯಶಸ್ವಿಗೊಳಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೆಂದಟ್ಟಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. Kittandur Venkatram, Punch TV, Kolar.
ಕೆಂದಟ್ಟಿ ಸೂಲೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಕೆಂದಟ್ಟಿ ಗ್ರಾಮದಿಂದ. ಈಗ ನಮ್ಮ ಗ್ರಾಮದಲ್ಲಿ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಪುರಾತನವಾಗಿ ಹಿಂದಿನಿಂದಲೂ ಇತ್ತು. ಅದು ರಸ್ತೆ ಪಕ್ಕದಲ್ಲಿ ಇದ್ದಿದ್ರನ್ನ ಅದನ್ನು ಪಕ್ಕದಲ್ಲಿ ಜೀರ್ಣೋದ್ಧಾರಕ್ಕಾಗಿ ಹೊಸದಾಗಿ ನಾವು ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಈಗ ಮಾಡ್ತಾ ಇದ್ದೀವಿ. ಆ ದೇವಸ್ಥಾನದ ಕಾರ್ಯಕ್ರಮವನ್ನು ಇದೇ ಒಂಬತ್ತನೇ ತಾರೀಕು ನಾವು ಅದನ್ನು ಇಟ್ಕೊಂಡಿದ್ದೀವಿ. ಗುರುವಾರ ಮತ್ತು ಶುಕ್ರವಾರ ಇದರ ಕಾರ್ಯಕ್ರಮಗಳಿರ್ತೈತೆ. ಇವತ್ತು ಗಂಗೆ ಪೂಜೆ ಮಾಡೋದ್ರ ಮುಖಾಂತರ ಪ್ರಾರಂಭ ಆಗಿ ರಾತ್ರಿ ಹೋಮ ಹವನಗಳು ಇರ್ತೈತೆ. ಬೆಳಿಗ್ಗೆ ಅದೇ ರೀತಿಯಾಗಿ ಹೋಮ ಹವನಗಳನ್ನು ಇಟ್ಕೊಂಡಿರ್ತೀವಿ. ಇದೆಲ್ಲ ಮುಗಿದ ತಕ್ಷಣ ನಾವು ಹನ್ನೆರಡುವರೆಗೆ ಇದರ ಒಂದು ಮಹಾಮಂಗಳಾರತಿ ಕಾರ್ಯಕ್ರಮ, ಕಳಸ ಉದ್ಘಾಟನಾ ಕಾರ್ಯಕ್ರಮ, ಧ್ವಜಸ್ತಂಭ ಉದ್ಘಾಟನಾ ಕಾರ್ಯಕ್ರಮ ಅಂತಕ್ಕಂತಹ ಕಾರ್ಯಕ್ರಮಗಳಿರ್ತವೆ. ಇದರಲ್ಲಿ ಎಲ್ಲ ಕೆಂದಟ್ಟಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಭಾಗವಹಿಸಿ ಅದನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ನಾವು ಕೋರ್ಕೊಂಡಿರ್ತೀವಿ. ನಮ್ಮೆಲ್ಲ ಗ್ರಾಮದವರು ಇದಕ್ಕೆ ಸತತವಾಗಿ ದುಡಿದು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿರ್ತೀವಿ. ಅದೇ ರೀತಿಯಾಗಿ ನಮ್ಮ ಗ್ರಾಮದಲ್ಲಿ ಏಳು ದೇವಸ್ಥಾನಗಳಿದ್ದು ಈ ಎಲ್ಲ ಮುಜರಾಯಿ ದೇವಸ್ಥಾನಗಳಾಗಿರ್ತವೆ. ಬೆಟ್ಟದ ಚಂದ್ರಮಲ್ಲೇಶ್ವರ ಸ್ವಾಮಿ, ಕರಗದಮ್ಮ ತಾಯಿ, ಕರಗದ ಬಲಗೈ ಕರಗದಮ್ಮ ತಾಯಿ, ಬಸವೇಶ್ವರ ಸ್ವಾಮಿ, ವೇಣುಗೋಲ ಗೋಪಾಲ ಸ್ವಾಮಿ, ಮುರುಡೇಶ್ವರ ಸ್ವಾಮಿ ದೇವಸ್ಥಾನಗಳು ಕೂಡ ಇದ್ದು ಎಲ್ಲ ಗ್ರಾಮ ದೇವಸ್ಥಾನಗಳಲ್ಲೂ ಸತತವಾಗಿ ಪೂಜೆ ಪುರಸ್ಕಾರವನ್ನು ಮಾಡಿಕೊಂಡು ಗ್ರಾಮದ ಅಭಿವೃದ್ಧಿಯತ್ತ ಎಲ್ಲ ಗ್ರಾಮಸ್ಥರು ಸತತವಾಗಿ ಸಕ್ರಮವಾಗಿ ಅವರು ಇದರಲ್ಲಿ ದುಡಿದು ಈ ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಮಾಡಿದ್ದು, ಇದನ್ನೂ ಸಹ ಮಾಡೋದಕ್ಕೆ ಎಲ್ಲರೂ ಸಂಪೂರ್ಣವಾಗಿ ಇದರಲ್ಲಿ ಪಾಲ್ಗೊಂಡಿರ್ತಾರೆ. ಹೀಗೆ ಎಲ್ಲ ಒಂದು ಧರ್ಮ ದೇವತಾ ಆರಾಧನೆಗಳಲ್ಲಿ ಈ ಕೆಂದಟ್ಟಿ ಗ್ರಾಮದ ಎಲ್ಲ ಸಮಸ್ತರು ಕೂಡ ಭಾಗವಹಿಸಿರೋದಕ್ಕೆ ನಾವು ಎಲ್ಲರ ಸುತ್ತಮುತ್ತಲ ಗ್ರಾಮಸ್ಥರನ್ನು ಕೂಡ ನಾವು ನೆರವು ತೆಗೆದುಕೊಂಡು ಈ ಕಾರ್ಯಕ್ರಮಗಳನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯೋದ್ರಲ್ಲಿ ನಾವು ಸತತವಾಗಿ ಪ್ರಯತ್ನ ಬೀಳ್ತಾ ಇದ್ದೀವಿ.
ಪೂರ್ಣವಾಗಿ ಗ್ರಾಮದಲ್ಲಿ ನಾವು ಪ್ರದಕ್ಷಿಣೆ ಹೋಗಿ ದೇವರನ್ನು ಆಹ್ವಾನ ಮಾಡಿಸ್ಕೊಂಡ್ಬಂದು ಪ್ರದಕ್ಷಿಣೆಯ ನಂತರ ಬಂದು ಹೋಮಗಳು ಮುಗಿದ ಮೇಲೆ ನಾವು ಇದನ್ನು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಇದರಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳುತ್ತಾ ಇದ್ದಾರೆ. ಇದರಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಇಟ್ಕೊಂಡಿದ್ವಿ, ಅವೆಲ್ಲವನ್ನು ಕೂಡ ನಾಳೆ ನೆರವೇರಿಸ್ತೀವಿ. ಲಿಂಗದೇವರು ಇರ್ತಾರೆ ಗ್ರಾಮದಲ್ಲಿ, ಬೇರೆ ಎಲ್ಲ ಕಾರ್ಯಕ್ರಮಗಳಿದೆ, ಅದನ್ನು ಕೂಡ ನಾವು ಹನ್ನೆರಡುವರೆಗೆ ಮುಗಿಸಿ ಒಂದು ಗಂಟೆಗೆ ಈ ಕಾರ್ಯಕ್ರಮವನ್ನು ಮಹಾಮಂಗಳಾರತಿ ಮಾಡೋದ್ರ ಜೊತೆಗೆ ನಾವು ಪೂರ್ಣವಾಗಿ ಇದನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ನಾವು ಅನ್ನ ಸಂತರ್ಪಣೆ ಸಹ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ನಂತರ ಇರ್ತೈತೆ. ಆ ಈ ಕಾರ್ಯಕ್ರಮ ನಾವು ಮೊದಲು ನೀರಿನಲ್ಲಿ ದೇವರನ್ನು ತಂದು ಒಂದು ಇಪ್ಪತ್ತೆಂಟು ದಿವಸಗಳ ಕಾಲ ಇಟ್ಕೊಂಡಿದ್ವಿ. ಅದಾದಮೇಲೆ ಧಾನ್ಯವಾಸದಲ್ಲಿ ಕೂಡ ಇಟ್ಟಿದ್ವಿ. ಇವತ್ತು ಅದನ್ನು ಮುಗೀತೈತೆ. ಇವತ್ತು ಎರಡು ಗಂಟೆ ನಲವತ್ತೈದು ನಿಮಿಷದ ಮೇಲೆ ಅದನ್ನು ತೆಗೆದು ಬೇರೆ ಎಲ್ಲ ಕಾರ್ಯಕ್ರಮಗಳು ಏನು ವಿಧಿವಿಧಾನವಾಗಿ ಅರ್ಚಕರು ಮಾಡ್ತಾರೆ ಅದೆಲ್ಲವನ್ನು ಕೂಡ ಸಕ್ರಮವಾಗಿ ಪೂರೈಸಿ ನಾಳೆ ಈ ಎಲ್ಲ ಕಾರ್ಯಕ್ರಮಗಳನ್ನ ನಾಳೆ ಒಂದು ಗಂಟೆಗೆ ಮಹಾಮಂಗಳಾರತಿ ಮಾಡೋದ್ರ ಜೊತೆಗೆ ಪೂರ್ಣಾಹುತಿಯನ್ನು ಕೊಟ್ಟು ನಾವು ಇದನ್ನು ಪ್ರತಿಷ್ಠಾಪನಾ ಸಹಸ್ರವನ್ನು ಮಾಡಿ ಅನ್ನ ಸಂತರ್ಪಣೆಯನ್ನು ಸಹ ಮಾಡ್ತಾ ಇದ್ದೀವಿ.